ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. AIDSO Kalburgi ಜಿಲ್ಲಾ ಸಮಿತಿಯ ವತಿಯಿಂದ ಇಂದು ಕಲಬುರಗಿ ನಗರದ ರೋಟರಿ ಸ್ವಾಲ್ ಪ್ಯಾರಿಸ್ ಸಭಾಂಗಣದಲ್ಲಿ ಏರ್ಪಡಿಸಿದ ಕಲಬುರಗಿ ಜಿಲ್ಲಾ ಮಟ್ಟದ 12ನೇ ವಿದ್ಯಾರ್ಥಿಗಳ ಸಮ್ಮೇಳನಕ್ಕೆ ಅತಿಥಿಗಳಾಗಿ ಆಗಮಿಸಿದಂತಹ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯ ಜೈವಿಕ ತಂತ್ರಜ್ಞಾನ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ರಮೇಶ್ ಲಂಡನ್ ಎ ಸರ್ ಅವರು ಮಾತನಾಡುತ್ತಾ, ಸಮಾಜದ ಬಗ್ಗೆ ವಿದ್ಯಾರ್ಥಿಗಳು ಅರಿವು ಮೂಡಿಸಿಕೊಳ್ಳಬೇಕು. ವಿದ್ಯಾರ್ಥಿಗಳು ಸಾಮಾಜಿಕವಾಗಿ, ರಾಜಕೀಯವಾಗಿ ಪ್ರಜ್ಞಾಮಟ್ಟವನ್ನು ಹೆಚ್ಚಿಸಿಕೊಂಡು ವಿದ್ಯಾರ್ಥಿ ಮನೋಭಾವನೆಯನ್ನು ಬೆಳೆಸಿಕೊಳ್ಳಬೇಕೆಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಸಮ್ಮೇಳನದ ಪ್ರತಿನಿಧಿಗಳನ್ನು ಉದ್ದೇಶಿಸಿ AIDS ರಾಜ್ಯ ಖಜಾಂಚಿ ಸುಭಾಷ್ ಬೆಟ್ಟದಕೊಪ್ಪ ಅವರು ಮಾತನಾಡಿ, ರಾಜ್ಯದಲ್ಲಿ ಬಡ ಮಕ್ಕಳ ಶಿಕ್ಷಣವನ್ನು ಸಂಪೂರ್ಣವಾಗಿ ಕಸಿಯುವ NEP 2020 ತೆಗೆದುಹಾಕಲು ಮುಖ್ಯ ಕಾರಣ ವಿದ್ಯಾರ್ಥಿಗಳ ಹೋರಾಟ. ರಾಜ್ಯ ಶಿಕ್ಷಣ ನೀತಿಯಲ್ಲಿ ಸರ್ಕಾರಿ ಶಾಲಾ ಕಾಲೇಜು ನಿರ್ವಹಣೆಯ ಸಂಪೂರ್ಣ ಆರ್ಥಿಕ ಜವಾಬ್ದಾರಿಯನ್ನು ಸರ್ಕಾರ ತೆಗೆದುಕೊಳ್ಳಬೇಕು ಎಂದರು. ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದ AIDS ಜಿಲ್ಲಾ ಅಧ್ಯಕ್ಷರಾದ ಹಣಮಂತ SH ರವರು ಮಾತನಾಡುತ್ತಾ, ವಿದ್ಯಾರ್ಥಿಗಳ ಬೇಡಿಕೆಗಳಂತೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಸ್ಥಾಪಿಸಬೇಕು ಎಂದರು. ಜಿಲ್ಲಾ ಕಾರ್ಯದರ್ಶಿ ತುಳಜರಾಮ NK ರವರು ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಜಿಲ್ಲಾ ಉಪಾಧ್ಯಕ್ಷರಾದ ಸ್ನೇಹ ಕಟ್ಟಿಮನಿ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಜಿಲ್ಲಾ ಸಮಿತಿ ಸದಸ್ಯರಾದ ವೆಂಕಟೇಶ ದೇವದುರ್ಗ, ಪ್ರೀತಿ ದೊಡ್ಮನಿ, ಗೋವಿಂದ ಯರವಾಳ, ನಾಗರಾಜ್, ಸಿದ್ಧಾರ್ಥ್, ಅಜಯ್, ಸ್ಫೂರ್ತಿ, ರಾಹುಲ್, ಯುವರಾಜ್, ಬಾಬು ಸೇರಿದಂತೆ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದರು. Target Truth ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇಂದು ಗುಲ್ಬರ್ಗ ಜಿಲ್ಲೆಯ All India Democratic Student Organisation ಸಮಿತಿಯು ಜಿಲ್ಲಾ ಸಮ್ಮೇಳನ, 12ನೇ ಜಿಲ್ಲಾ ಸಮ್ಮೇಳನವನ್ನು ಆಯೋಜಿಸಿದೆ. ಸೊ ಈ ಜಿಲ್ಲಾ ಸಮ್ಮೇಳನಕ್ಕೆ ನನ್ನನ್ನು ಉದ್ಘಾಟಕರಾಗಿ ಕರೆದಿದ್ದಕ್ಕೆ ತುಂಬ ಸಂತೋಷ ಅನ್ನಿಸ್ತಾ ಇದೆ. ಯಾಕಂದರೆ ವಿದ್ಯಾರ್ಥಿಗಳು ಭಾವಿ ಭವಿಷ್ಯತ್ತಿನ ನಾಗರಿಕರು, ಅವರ ಸಮಸ್ಯೆಗಳು ಸಾಕಷ್ಟು ಇವೆ. ವಿದ್ಯಾರ್ಥಿಗಳನ್ನ ತಿದ್ದುವುದರ ಜೊತೆಗೆ ಅವರ ಸಮಸ್ಯೆಗಳನ್ನು ಕೂಡ ನಾವು ಇವತ್ತು ಚರ್ಚೆ ಮಾಡಬೇಕಾಗಿದೆ. ಸೊ ಸಾಕಷ್ಟು ಸಾಂಸ್ಕೃತಿಕವಾಗಿ ವಿದ್ಯಾರ್ಥಿಗಳನ್ನು ತಯಾರಿ ಮಾಡಬೇಕಾಗಿದೆ, ಮಾನಸಿಕವಾಗಿ ತಯಾರಿ ಮಾಡಬೇಕಾಗಿದೆ. ಸೊ ಅವರದೇ ಆದಂತ ಶೈಕ್ಷಣಿಕ ಸಮಸ್ಯೆಗಳ ಕುರಿತು ಚರ್ಚೆ ಮಾಡಬೇಕಾಗಿದೆ. ಸೊ ಹಾಗಾಗಿ ಇವತ್ತು ಸುಮಾರು ತಾಲೂಕ ಮತ್ತೆ ಹಳ್ಳಿಗಳಿಂದ ಕೂಡ ಇಲ್ಲಿ ಬಂದು ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸಿ ಅವರದೇ ಆದಂತ ಏನೇನು ಕುಂದು ಕೊರತೆಗಳು ಇವೆ ಅಥವಾ ಏನು ನಮಗೆ ಶಿಕ್ಷಣದಲ್ಲಿರ್ತಕ್ಕಂಥ ನ್ಯೂನತೆಗಳೇನು ಅಥವಾ ಫೆಸಿಲಿಟೀಸ್ ಕೊರತೆಗಳೇನಿವೆ, ಸ್ಕೂಲಿಗೆ ಹೋಗ್ಬೇಕಾದ್ರೆ ಅವರಿಗೆ ಸೌಕರ್ಯಗಳು ಏನು ಬೇಕಾಗಿವೆ ಅಥವಾ ಅದರ ಕೊರತೆಗಳೇನಿವೆ, ಅದರ ಜೊತೆಗೆ ಈಗ ಏನು ಸರ್ಕಾರ ಶಿಕ್ಷಣ ನೀತಿಯನ್ನು ಏನು ತರ್ತಾ ಇದೆ, ಸೊ ಮಕ್ಕಳಿಗೆ ತಮಗೆ ಎಂತವಾದಂತ ಶಿಕ್ಷಣಗಳು ಬೇಕು, ಆಮೇಲೆ ಅವರಿಗೆ ಯಾವುದು ಡಿಫಿಕಲ್ಟ್ ಅನಿಸ್ತಾ ಇದೆ ಅಥವಾ ಯಾವುದು ಸರಳೀಕರಣ ಮಾಡಬೇಕಾಗಿದೆ, ಅಥವಾ ಇವೆಲ್ಲ ವಿಚಾರಗಳ ಕುರಿತು ಇವತ್ತು ಜಿಲ್ಲಾ ಸಂಘಟನೆಯಲ್ಲಿ ಚರ್ಚೆಗಳ ಆಗ್ತಾ ಇವೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ಇಂಥ ಒಂದು ಸಮ್ಮೇಳನಗಳು ಪ್ರತಿ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಮತ್ತೆ ರಾಜ್ಯ ಮಟ್ಟದಲ್ಲಿಯೂ ಕೂಡ ವಿದ್ಯಾರ್ಥಿಗಳನ್ನ ಕೂಡಿಸಿ ಒಂದು ಕಡೆಗೆ ಅವರ ಸಮಸ್ಯೆಗಳನ್ನ ಆಲಿಸಿ, ಅವರ ಬೇಕು ಬೇಡಗಳನ್ನ ಆಲಿಸಿ, ಅದಕ್ಕೆ ಆದಂತಹ ಒಂದು ನೀತಿ ನಿಯಮಗಳನ್ನ ರೂಪಿಸಿ ಸರ್ಕಾರದ ಗಮನಕ್ಕೆ ತರುವುದು ಇವತ್ತಿನ ವಿದ್ಯಾರ್ಥಿ ಸಂಘಟನೆಗಳ ಅವಶ್ಯಕತೆ ಇದೆ.
ನನ್ನ ಹೆಸರು ಹನುಮಂತ್, AIDSO Gulbarga ಜಿಲ್ಲಾ ಅಧ್ಯಕ್ಷ. ಇಂದು ಕಲಬುರಗಿ 12ನೇ ಜಿಲ್ಲಾ ಮಟ್ಟದ ವಿದ್ಯಾರ್ಥಿಗಳ ಸಮ್ಮೇಳನ AIDSO ವಿದ್ಯಾರ್ಥಿ ಸಂಘಟನೆ ಮುಖಾಂತರ ಇಂದು ರೋಟರಿ ಕ್ಲಬ್ ಶಾಲೆ ಆವರಣದಲ್ಲಿರುವಂತಹ ಒಂದು ಸಭಾಂಗಣದಲ್ಲಿ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಮುಖ್ಯವಾಗಿ ನಾವು ಇವತ್ತು ಏನಂತಾರೆ, ನಿಜವಾಗ್ಲೂ ಜನಪರ ಶಿಕ್ಷಣ ನೀತಿಗಾಗಿ ಆಗ್ರಹಿಸಿ ಈ ಒಂದು ಸಮ್ಮೇಳನ ಇವತ್ತು ಹೋಗ್ತಾ ಇರೋದು. ಸ್ನೇಹಿತರೆ, ಇಲ್ಲಿ ನಾವು ಜನಪರ ಶಿಕ್ಷಣ ನೀತಿ ಅಂತಂದ್ರೆ ಏನು, ಇವತ್ತು ಅತ್ಯಂತ ಕಡುಬಡವ ವಿದ್ಯಾರ್ಥಿ ಕೂಡ ಇವತ್ತು ಉನ್ನತ ಮಟ್ಟದ ವ್ಯಾಸಂಗನ ತೆಗೆದುಕೊಳ್ಳೋ ನಿಟ್ಟಿನಲ್ಲಿ ಯಾವ ಸರ್ಕಾರಗಳು ಕೂಡ, ಅದು ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ, ಯೋಜನೆಗಳನ್ನು ರೂಪಿಸ್ತಾ ಇಲ್ಲ. ಇವತ್ತು ಇಂಜಿನಿಯರಿಂಗು, ಮೆಡಿಕಲ್ಲು, PG, PhD ಇವೆಲ್ಲಾನು ಕೂಡ ಇವತ್ತು ಅತ್ಯಂತ ಯಾರ ಹತ್ರ ಹೆಚ್ಚು ದುಡ್ಡು ಕೊಡ್ತಾರೋ ಅವ್ರಿಗೆ ಮಾತ್ರ ಇವತ್ತು ಶಿಕ್ಷಣ ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಶಿಕ್ಷಣ ನೀತಿ ರೂಪಿಸ್ತಾ ಇದ್ದಾರೆ. ಇವತ್ತು ಅದು NEP ಆಗಿರ್ಬೋದು, SEP ಆಗಿರ್ಬೋದು, ಈ ರೀತಿಯಾಗಿರುವಂತಹ ಒಂದು ಶಿಕ್ಷಣ ನೀತಿಗಳನ್ನ ಇವತ್ತು ರೂಪಿಸೋಕೆ ಹೊರಡ್ತಾ ಇದ್ದಾರೆ. NEP already ಇವಾಗ ರಚನೆ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಇದ್ರ ವಿರುದ್ಧ ಹೋರಾಟನ ಬೆಳೆಸ್ತಾ ಇವತ್ತು ಬಡ ವಿದ್ಯಾರ್ಥಿಗಳಿಗೂ ಕೂಡ ಶಿಕ್ಷಣ ಸಿಗೋ ನಿಟ್ಟಿನಲ್ಲಿ ಕ್ರಮಗಳನ್ನು ವಹಿಸಬೇಕು, ನೀತಿಗಳನ್ನು ರೂಪಿಸಬೇಕು ಅಂತ ಹೇಳ್ಬಿಟ್ಟು AIDSO All India Democratic Students Organisation ಮುಖಾಂತರ ನಾವು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೇವೆ. ಜಿಲ್ಲೆಯಲ್ಲಿರುವಂತಹ ಎಷ್ಟೋ ಸಮಸ್ಯೆಗಳು, ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ಗಳು ಇಲ್ಲ ಇಲ್ಲಿ. ಎಷ್ಟೋ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಇವತ್ತು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲಾರ್ದಕ್ಕೋಸ್ಕರ, ಅಷ್ಟು ದುಡ್ಡು ಕಟ್ಟದೆ ಇರೋದಕ್ಕೋಸ್ಕರ ಇವತ್ತು ವಿದ್ಯಾರ್ಥಿಗಳು ಎಜುಕೇಶನ್ ಡ್ರಾಪ್ ಔಟ್ ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟೋ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಮೂಲಭೂತ ಸೌಲಭ್ಯದ ಕೊರತೆ ಇದೆ. ಇವತ್ತು ಶೌಚಾಲಯಗಳು ಎಷ್ಟೋ ಸ್ಕೂಲ್ಗಳಿಗಿಲ್ಲ, ಎಷ್ಟೋ ಸ್ಕೂಲ್ ಕಾಲೇಜ್ಗಳಿಗೆ ಒಂದು ಸುಸಜ್ಜಿತ ಕಟ್ಟಡ ಕೂಡ ಇಲ್ಲ. ಇವತ್ತು ಈ ರೀತಿಯಾದಂತಹ ಹಲವಾರು ಸಮಸ್ಯೆಗಳು ಒಂದೆಡೆ ಆದ್ರೆ, ಇನ್ನೊಂದ್ ಕಡೆ ಶಿಕ್ಷಕರ ನೇಮಕಾತಿಗಳಾಗ್ತಾ ಇಲ್ಲ. ಎಲ್ಲ ಸಮಸ್ಯೆಗಳ ವಿರುದ್ಧ ನಾವು ಇವತ್ತು ಹೋರಾಟಗಳನ್ನು ಬೆಳೆಸ್ತಾ ಇದ್ದೇವೆ. ಇವತ್ತು ಈ ಒಂದು ಸಮ್ಮೇಳನದ ಮುಖಾಂತರ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಇನ್ನೂ ಹಲವಾರು ಬಸ್ಸಿನ ಸಮಸ್ಯೆಗಳು ವಿದ್ಯಾರ್ಥಿಗಳಿಗೆ, ಇಂತಹ ಅನೇಕ ಹಾಸ್ಟೆಲ್ ಪ್ರಾಬ್ಲಮ್ಸ್ ಗಳನ್ನು ತಗೊಂಡು, ಇವತ್ತು ಸ್ಕಾಲರ್ಶಿಪ್ ಇಶ್ಯೂಸ್ ಗಳನ್ನು ತಗೊಂಡು ನಾವು ಹೋರಾಟಗಳನ್ನು ಬೆಳೆಸ್ತಾ ಇದ್ದೇವೆ, ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಇದು ವಿದ್ಯಾರ್ಥಿ ಸಂಘಟನೆ ಆಗಿರೋದ್ರಿಂದ ಇವತ್ತು ಎಲ್ಲಾ ಕಡೆನೂ ವಿದ್ಯಾರ್ಥಿಗಳಿಗೆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಕ್ಕಂತ ಒಂದು ಸಂದೇಶನ ಈ ಸಮ್ಮೇಳನದ ಮುಖಾಂತರ ಕೊಡೋದಕ್ಕೆ ನಾವು ಈ ಒಂದು ಸಮ್ಮೇಳನ ಏರ್ಪಡಿಸಿದೀವಿ.